ನಮಸ್ತೆ ಸ್ನೇಹಿತರೆ, welcome back to my channel. ಈ ದಿನದ ವಿಡಿಯೋದಲ್ಲಿ ಒಂದು ವಾಸ್ತು ಗಿಡವನ್ನು ತೋರಿಸ್ತಾ ಇದ್ದೇನೆ. ಅಂದರೆ ಮನೆಯಲ್ಲಿ ಗುಡ್ ಎನರ್ಜಿ ಅಥವಾ ಗುಡ್ ವಾಸ್ತು ಇರುವಂತಹ ಒಂದು ಗಿಡ ಆಗಿದೆ. ಇದು ನಿಮ್ಮ ಮನೆಯಲ್ಲಿ ಯಾವುದೇ ದೃಷ್ಟಿದೋಷ ಇರ್ಬೋದು, ನೆಗೆಟಿವ್ ಎನರ್ಜಿ ಇರ್ಬೋದು ಮತ್ತು ನೆಗೆಟಿವ್ ಥಿಂಕಿಂಗ್ ಮೈಂಡ್ ಇದ್ದರೆ ಅಂಥದನ್ನೆಲ್ಲ ನಿವಾರಣೆ ಮಾಡುವಂತಹ ಒಂದು ಅದೃಷ್ಟದ ಗಿಡ ಅಂತಲೇ ಹೇಳ್ಬೋದು. ಮತ್ತು ಇದನ್ನು ಹಣಕಾಸಿನ ಸಮಸ್ಯೆ ಇದ್ದವರು ಕೂಡ ಹೆಚ್ಚಾಗಿ ಬಳಸ್ತಾರೆ. ಇದು ಜಪಾನೀಸಲ್ಲಿ ಕಂಡುಬರುವಂತಹ ವಾಸ್ತು ಟ್ರೀ. ನಾವು ಬ್ಯಾಂಬೋ ಟ್ರೀಯನ್ನು ಹೇಗೆ ಬಳಸ್ತೀವೋ ಅದೇ ರೀತಿ ನಾವು ಈ ಒಂದು ಜಡ ಪ್ಲಾಂಟನ್ನು ಇಂಡೋರ್ ಪ್ಲಾಂಟಾಗಿ ಬಳಸೋದ್ರಿಂದ ಆ ಮನೆಯಲ್ಲಿ ಪಾಸಿಟಿವ್ ವೈಬ್ಸ್ ಬರುತ್ತೆ ಅಂತ ಹೇಳ್ತಾರೆ. ಇನ್ನು ಇದು ನೋಡಲಿಕ್ಕೆ ದಪ್ಪ ಎಲೆಗಳು ದಪ್ಪದಾಗಿ ಮತ್ತು ಕಡು ಹಸಿರು ಅಂತ ಹೇಳಿ, ಅಂದರೆ ಡಾರ್ಕ್ ಗ್ರೀನ್ ಕಲರ್ ಆಗಿರ್ತವೆ ಮತ್ತು ಕೆಲವೊಂದು ಗಿಡಗಳು ತಿಳಿ ಕಲರಾಗೂ ಇರ್ತವೆ. ಇದಕ್ಕೆ ಬೆಳೆಯೋದನ್ನ ಯಾವ ರೀತಿ ಬೆಳಿಬೇಕು ಮತ್ತು ಯಾವ ದಿಕ್ಕಿನಲ್ಲಿ ಇಡಬೇಕು ಅಂತ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ಮೊದಲಿಗೆ ನೀವು ಇದನ್ನು ನರ್ಸರಿಯಲ್ಲಿ ಪರ್ಚೇಸ್ ಮಾಡಿದ್ರೆ ಅದನ್ನು ತೊಗೊಂಬಂದು ಸ್ವಲ್ಪ ಸ್ವಲ್ಪನೇ ಒಂದು ಅದ ಅನದರ್ ಪಾಟಲ್ಲಿ ಸ್ಮಾಲ್ ಸ್ಮಾಲ್ ಬ್ರಾಂಚಲ್ಲಿ ಕಟ್ ಮಾಡಿ, ಅಂದರೆ ಕೊಂಬೆಗಳನ್ನು ಕಟ್ ಮಾಡಿ ಅದನ್ನು ಕೋಕೋಪೀಟ್ ಅಥವಾ ಗೊಬ್ಬರದಲ್ಲಿ ನೀವು ಅಥವಾ ಸ್ವಲ್ಪ ಮಣ್ಣಲ್ಲಿ, ಅಂದರೆ ಗಜ್ಜರಿ ಮಣ್ಣು ಅಂತ ಹೇಳ್ತೀವಲ್ಲ, ಗಟ್ಟಿ ಮಣ್ಣು, ಆ ರೀತಿ ಬೇಡ, ಸ್ವಲ್ಪ ಉದುದ್ರಾಗಿರುವಂತಹ ಮಣ್ಣಿನಲ್ಲಿ ಹಾಕೋದ್ರಿಂದ, ಮಣ್ಣಿನಲ್ಲಿ ನೆಡೋದ್ರಿಂದ ಇದು ತುಂಬ ಚೆನ್ನಾಗಿ ಬೆಳ್ಕೊಳುತ್ತೆ. ನೀವು ಯಾವ ಡಿಸೈನ್ಗೆ ಬೇಕೋ ಆ ಡಿಸೈನ್ಗೆ ಒಂದು ಜಡ ಪ್ಲಾಂಟನ್ನು ಅಂದರೆ ಬೋನ್ಸಾಯಿ ಪ್ಲಾಂಟ್ ಥರ ಬೆಳ್ಕೊಬೋದು. ಇಂಡೋರ್ ಆಗೋದ್ರಿಗೆ ಬೆಳೆಸ್ಬೋದು ಮತ್ತು ಔಟ್ಡೋರ್ ಆಗೋದು ಬೆಳೆಸ್ಬೋದು. ಆದರೆ ಇದಕ್ಕೆ ವಾರಕ್ಕೆ ಎರಡು ದಿನ ಮಾತ್ರ ನೀರನ್ನು ಹಾಕಿ, ಹೆಚ್ಚು ನೀರನ್ನು ಹಾಕೋಕೆ ಹೋಗಬೇಡಿ. ಹೆಚ್ಚು ನೀರನ್ನು ಹಾಕಿದ್ರೆ ಇದು ಆದಷ್ಟು ಬೇಗ ಕೊಳೆತು ಹೋಗ್ಬಿಡುತ್ತೆ. ಏಕೆ ಅಂದರೆ ಇದು ದಪ್ಪದ ಎಲೆ ಗಾತ್ರವನ್ನು ಹೊಂದಿದ್ದು ಮತ್ತು ನೀರಿನ ಅಂಶ ಆ ಎಲೆಯಲ್ಲಿ ಹೆಚ್ಚಾಗಿ ಇಟ್ಕೊಳೋದ್ರಿಂದ ಇದಕ್ಕೆ ವಾರಕ್ಕೆ ಒಂದು ಬಾರಿ ಅಥವಾ ವಾರಕ್ಕೆ ಎರಡು ಬಾರಿ ನೀರನ್ನು ಹಾಕಿದ್ರೆ ಸಾಕು. ಆದಷ್ಟು ತಿಳಿ ಬಿಸಿಲು ಅಂತ ಹೇಳ್ತೀವಲ್ಲ, ಅಂದರೆ ಬೆಳಗ್ಗೆ ಮಧ್ಯಾಹ್ನದವರೆಗೂ, ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ನೆರಳಿದ್ದು ನಂತರ ಬಿಸಿಲು ಬಂದರೆ ತಡ್ಕೊಳುತ್ತೆ. ಎವ್ರಿ ಡೇ ನೀವು ಬಿಸಿಲಲ್ಲೇ ಇಡೋಕ್ಕೆ ಹೋಗಬೇಡಿ. ಬೇಗ ಯೆಲ್ಲೋ ಕಲರ್ ಬಂದ್ಬಿಟ್ಟು ಎಲೆ ಎಲ್ಲ ಉದುರೋಗಿ ಗಿಡ ಕೊಳ್ತೋಗುವಂತಹ ಚಾನ್ಸಸ್ ಇರುತ್ತೆ. ನೋಡಿ, ಈ ರೀತಿ ಆಗ್ಬಿಡುತ್ತೆ. ನೀವು ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಬಿಸಿಲಿರಬೇಕು, ನಂತರ ನೀವು ನೆರಳನ್ನು ಬಂದರೆ ಆ ರೀತಿ ಆದರೆ ಗಿಡ ಚೆನ್ನಾಗಿ ಗ್ರೋತ್ ಆಗುತ್ತೆ ಅಂತ ಹೇಳ್ತಾರೆ. ಇನ್ನು ಇದನ್ನು ಉತ್ತರದ ಭಾಗದಲ್ಲಿ, ಈಶಾನ್ಯ ಭಾಗದಲ್ಲಿ ಅಥವಾ ವಾಯುವ್ಯ ಭಾಗದಲ್ಲಿ ಇಡಬೇಕು. ಯಾವುದೇ ಕಾರಣಕ್ಕೂ ನೈಋತ್ಯ ಮತ್ತು ಆಗ್ನೇಯ ಭಾಗದಲ್ಲಿ ಈ ಗಿಡವನ್ನು ಇಡೋ ಹಾಗಿಲ್ಲ. ಇದನ್ನು ನೋಡಿ ತೋರಿಸ್ತಾ ಇದ್ದೀನಿ, ನಾನು ಮನೆಯಲ್ಲಿ ಬೆಳೆದಿರುವಂತಹ ಪ್ಲಾಂಟ್ ಇದು. ಇದರಲ್ಲಿ ತುಂಬ ವೆರೈಟಿಗಳು ಬರುತ್ತೆ ಗಿಡದಲ್ಲಿ, ಒಂದೊಂದು ರೀತಿಯ ಗಿಡಗಳನ್ನು ನಾವು ನೋಡಬಹುದು. ಇದನ್ನು ನೀವು ಬೋನ್ಸಾಯಿ ಥರ ಕೂಡ ಬೆಳ್ಕೋಬಹುದು. ಒಂದು ತಂತಿಯನ್ನು ಸುತ್ತಿ ಅದಕ್ಕೆ ನೀವು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ತಾ ಇದ್ದರೆ ಪದೇ ಪದೇ ಅದೇನಾಗುತ್ತೆ, ಚಿಕ್ಕ ಪಾಟಲ್ಲೇ ಕೂಡ ಬೆಳೆಯುತ್ತೆ. ನೋಡಿ, ಇದಕ್ಕೆ ಈ ರೀತಿ ಕೆಂಪು ಮಣ್ಣನ್ನು ಕೂಡ ನೀವು ಬಳಸ್ಬೋದು. ನೋಡಲಿಕ್ಕೆ ಒಂಥರ ಕಳೆ ಗಿಡ ಥರ ಕಾಣುತ್ತೆ, ಆದರೆ ತುಂಬ ವೆಲ್ತ್ ವಾಸ್ತುವನ್ನು ಹೊಂದುವಂತಹ ಗಿಡ ಇದಾಗಿದೆ. ಈ ಗಿಡವನ್ನು ಸಾಮಾನ್ಯವಾಗಿ ಜಪಾನೀಸನ್ನು ಕಾಣ್ತೀವಿ ನಾವು, ಜಪಾನೀಸಲ್ಲಿ ಬಳಸ್ತೀವಿ. ಬ್ಯಾಂಬೂ ಟ್ರೀ ಇರ್ಬೋದು, ಸ್ನೇಕ್ ಪ್ಲ್ಯಾಂಟ್ ಇರ್ಬೋದು, ಮನಿ ಪ್ಲ್ಯಾಂಟ್ ಇರ್ಬೋದು, ಇದೆಲ್ಲ ವಾಸ್ತು ಗಿಡ ಅಂತ ಹೇಳ್ತಾರೆ. ಮತ್ತು ಇಂಡೋರಲ್ಲೂ ಬೆಳಿಬೋದು, ಔಟ್ಡೋರಲ್ಲೂ ಕೂಡ ಬೆಳಿಬಹುದು.
ನೋಡಿ, ಇದು ನೋಡಲಿಕ್ಕೆ ಈ ರೀತಿಯಾಗಿರುತ್ತೆ. ಇದನ್ನು ನೀವು ಒಂದು ಚಿಕ್ಕ ಪಾಟಲ್ಲಿ, ಅಂದರೆ ನೀವು ನರ್ಸರಿಯಿಂದ ತೊಗೊಂಡು ಬಂದಮೇಲೆ ಅಥವಾ ನಿಮ್ಗೆ ಯಾರಾದರೂ ಗಿಫ್ಟ್ ಮುಖಾಂತರ ಗಿಡವನ್ನು ಕೊಟ್ಟರೆ ಅದನ್ನು ತೊಗೊಂಬಂದು ಇದು ಚಿಕ್ಕ ಪಾಟಲ್ಲಿ ಇಟ್ಕೊಳ್ಳಿ. ಚಿಕ್ಕ ಪಾಟಲ್ಲಿ ಇಟ್ಕೊಂಡು ನಂತರ ನೀವು ಅದು ಸ್ವಲ್ಪ ದೊಡ್ಡದಾಗಿ ಬೆಳೀತಾ ಇದೆ ಅಂದರೆ ಈ ಬ್ರಾಂಚಸನ್ನೆಲ್ಲ ಕಟ್ ಮಾಡಬೇಕು. ಅಂದರೆ ಕೊಂಬೆ ಬರುತ್ತೆ ನೋಡಿ ಈ ರೀತಿ, ಅದನ್ನೆಲ್ಲ ಕಟ್ ಮಾಡಿ ಇನ್ನೊಂದು ಪಾಟಲ್ಲಿ ನೀವು ಸ್ವಲ್ಪ ಉದುದ್ರಾಗಿರುವಂತಹ ಮಣ್ಣಲ್ಲಿ ಅಥವಾ ಕೊಕೋಪಿಟಲ್ಲಿ ಹಾಕೋದ್ರಿಂದ, ತೆಂಗಿನಕಾಯಿಯ ನಾರಿನ ಪೌಡ್ರ್ ಬರುತ್ತಲ್ಲ ಅದರಲ್ಲಿ ಹಾಕೋದ್ರಿಂದ ಈ ಗಿಡ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ನಂತರ ನೀವು ಅದನ್ನು ಒಂದು ಪಾಟ್ಗೋ ಅಥವಾ ನೀವು ಯಾವುದು ಯೂಸ್ ಮಾಡ್ತೀರೋ ಅಲ್ಲಿಗೆ ನೀವು ಇದನ್ನು ಶಿಫ್ಟ್ ಮಾಡ್ಬೋದು. ನೋಡಿ, ಈ ರೀತಿಯಾಗಿರುತ್ತೆ. ನೀರಿನ ಒಂದು ಎಲೆ ನೋಡಿ ತುಂಬ ದಪ್ಪ ಆಗಿರೋದ್ರಿಂದ ನೀರಿನ ಅಂಶ ಎಲೆ ಭಾಗದಲ್ಲಿ ಹೆಚ್ಚಾಗಿರೋದ್ರಿಂದ ಇದಕ್ಕೆ ಹೆಚ್ಚು ನೀರನ್ನು ಬಳಸೋ ಹಾಗಿಲ್ಲ. ಇನ್ನು ಈ ಒಂದು ವಾಸ್ತು ಗಿಡವನ್ನು ನೀವು ಯಾವುದೇ ನರ್ಸರಿಲಿ ಹೋದ್ರೂ ಕೂಡ ತೊಗೊಂಬರ್ಬಹುದು. ಹೇಳಿದ್ನಲ್ಲ, ಉತ್ತರ ಭಾಗದಲ್ಲಿ ಇಡ್ಬೋದು, ವಾಯುವ್ಯದಲ್ಲಿ ಇಡ್ಬೋದು ಮತ್ತು ಈಶಾನ್ಯದಲ್ಲಿ ಇಡ್ಬೋದು. ನೈಋತ್ಯದಲ್ಲಿ ಬೇಡ. ಇಂಡೋರಾಗಿ ಬಳಸ್ತಾ ಇದ್ದೀರಾ ಅಂದರೆ ನೀವು ಬೆಡ್ರೂಮಲ್ಲಿ ಬಳಸೋದು ಬೇಡ. ಆದಷ್ಟು ನೀವು ಹಾಲಲ್ಲಿ ಟೇಬಲ್ ಮೇಲೆ ಅಥವಾ ಫಿಶ್ ಟ್ಯಾಂಕ್ ಹತ್ರ ಇದನ್ನು ಬಳಸೋದ್ರಿಂದ ತುಂಬ ಒಳ್ಳೆಯದು. ಮತ್ತು ಆ ಮನೇಲಿರುವಂತಹ ನೆಗೆಟಿವ್ ಎನರ್ಜಿ ಏನಾದರೂ ಜಾಸ್ತಿ ಇದ್ದರೆ ಈ ಗಿಡದ ಎಲೆಗಳು ಹಳದಿ ಬಣ್ಣಕ್ಕೆ ಬಂದು ಎಲೆ ಉದುರೋಗುವಂತಹ ಚಾನ್ಸಸ್ ಇರುತ್ತೆ. ಆ ಟೈಮಲ್ಲಿ ನೀವು ಸ್ವಲ್ಪ ಮನೆಗೆ ಗೋಮೂತ್ರ ಹಾಕೋದಿರ್ಬೋದು ಅಥವಾ ಬಿಳಿ ಸಾಸಿವೆಯನ್ನು ಸುಡೋದಿರ್ಬೋದು. ಈ ರೀತಿ ಮಾಡಿದ್ರೂ ಕೂಡ ನಿಮಗೆ ಆ ಮನೇಲಿರುವಂತಹ ನೆಗೆಟಿವ್ ಎನರ್ಜಿ ಹೋಗುತ್ತೆ. ಅಥವಾ ನೀವು ಪೂಜೆ ಮಾಡುವಾಗ ಒಂದು ಲವಂಗ ಅಥವಾ ಎರಡು ಲವಂಗ, ಒಂದು ಕರ್ಪೂರದ ಎಳೆಯನ್ನು ಹಾಕ್ಕೊಂಡು ಮನೆಗೆ ಅರೋಮ ಅಂದರೆ ಹೊಗೆ ಕೊಡೋದ್ರಿಂದನೂ ಕೂಡ ಮನೆಯಲ್ಲಿರುವಂತಹ ನೆಗೆಟಿವ್ ಎನರ್ಜಿಯನ್ನು ರಿಮೂವ್ ಮಾಡಬಹುದು. ಮತ್ತು ಇದನ್ನು ಇದೇ ರೀತಿಯಾಗಿ ಮನಿ ಪ್ಲಾಂಟ್ ಕೂಡ ಬೆಳೆಸ್ಕೋಬಹುದು, ಒಳಗೆ ಇಂಡೋರ್ ಪ್ಲಾಂಟಾಗಿ, ಅಥವಾ ನೀವು ಔಟೋರಲ್ಲೂ ಕೂಡ ಬೆಳೆಸ್ಬೋದು. ಆದರೆ ಇಂಡೋರಲ್ಲಿ ಬೆಳೆಸೋಕ್ಕೆ ಬಹಳ ಒಳ್ಳೆ ಪ್ಲಾಂಟ್ ಅಂದರೆ ಮನಿ ಪ್ಲಾಂಟ್ ಇರ್ಬೋದು, ಬ್ಯಾಂಬೂ ಟ್ರೀ ಇರ್ಬೋದು, ಮತ್ತು ಈ ಜಡ ಪ್ಲಾಂಟ್ ಇರ್ಬೋದು, ಸ್ನೇಕ್ ಪ್ಲಾಂಟ್ ಇರ್ಬೋದು. ತುಂಬ ಗಿಡಗಳನ್ನು ಬೆಳೆಸ್ಬೋದು. ವಾಸ್ತುವಿಗೆ ಸಂಬಂಧಿಸಿದಂತೆ ಕೂಡ ಬೆಳೆಸ್ಬೋದು. ತುಂಬ ಜನ ವೀಳ್ಯದೆಲೆಯನ್ನು ಮನೆಯಲ್ಲಿ ಬೆಳಿಬಹುದಾ ಅಂತ ಕೇಳಿದ್ದೀರಾ. ವೀಳ್ಯದೆಲೆಯನ್ನು ಬೆಳೆಯೋದಾದರೆ ಆದಷ್ಟು ಪಾಟಲ್ಲಿ ಬೆಳೆಯೋದಕ್ಕಿಂತ ಭೂಮಿಗೆ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಪಾಟಲ್ಲಿ ಅದಕ್ಕೆ ನೀರಿನ ಅಂಶ ಅಥವಾ ಬಿಸಿಲು ಜಾಸ್ತಿ ಆದರೆ ಅಥವಾ ನಿಮ್ಮ ಮನೆಯಲ್ಲಿ ಮಕ್ಕಳು ಉಗುರನ್ನು ತಾಟಿಸಿದ್ರೆ ಈ ರೀತಿ ಆದಾಗ ಆ ಗಿಡ ಒಣಗುವಂತಹ, ವೀಳ್ಯದೆಲೆ ಬಳ್ಳಿ ಒಣಗುವಂತಹ ಚಾನ್ಸಸ್ ಇರುತ್ತೆ. ಮನೆಯಲ್ಲಿ ಆ ಗಿಡದ ಬ ವೀಳ್ಯದೆಲೆ ಗಿಡದ ಬಳ್ಳಿ ಆದಷ್ಟು ಒಣಗಬಾರ್ದು. ಅದು ತುಂಬ ಒಂದು ಅನಾನುಕೂಲ ಅಂತ ಹೇಳ್ತಾರೆ. ತುಳಸಿ ಗಿಡ ಇರ್ಬೋದು, ವೀಳ್ಯದೆಲೆ ಬಳ್ಳಿ ಇರ್ಬೋದು. ಹಾಗಾಗಿ ತಂದು ಒಣಗಿಸೋದ್ಕಿಂತ ನೀವು ನಿಮ್ಮ ಮನೆ ಮುಂದೆ ಸ್ವಂತ ಮನೆ ಇದ್ದು ಜಾಗ ಇದೆ ಅನ್ನೋರಾದರೆ ನೀವು ನಿಮ್ಮ ಮನೆ ಮುಂದೆ ಒಂದು ಸ್ವಲ್ಪ ಭೂಮಿ ಮೇಲೇ ಹಾಕ್ಕೊಂಡ್ರೆ, ಸ್ವಲ್ಪ ಜಾಗದಲ್ಲಿ ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಇದಿಷ್ಟು ಕೂಡ ಜಡ ಪ್ಲಾಂಟಿನ ಒಂದು ಮಾಹಿತಿಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನನ್ನ ಯೂಟ್ಯೂಬ್ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.